ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಈಗ ನಾನು ಹೇಳಕ್ಕಾಗಲ್ಲ ಮುಂಚೆ ಗುರುಗಳಿದ್ದಾರೆ ಇಲ್ಲಿ ಕಲೆ ಶಿಕ್ಷಣ ಸಂಸ್ಕೃತಿ ಒಂದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಸೊ ಹಂಗಾಗಿ ಅಂಕಲ್ನ ಹೊಡಿತಿನ ಸುಬ್ಬಿ ಆಮೇಲೆ ಖಂಡಿತ ತುಂಬ ತುಂಬಾ ದೊಡ್ಡವರಿದ್ದಾರೆ ನನಗೆ ಏನ ಏನ್ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು ನನಗೆ ಎಜುಕೇಶನ್ ಅಂತ ಬಂದಾಗ ನಾನು ಗುರುಗಳದೇ ಒಂದು ಇನ್ಸಿಡೆಂಟ್ ನೆನಪಿಸ್ಕೋತಾ ಇದ್ದೆ ಅವ್ರ ಆರ್ಟಿಕಲ್ ಎಲ್ಲದೂ ಫಾಲೋ ಮಾಡ್ತಾ ಇರ್ತೀನಿ ನಾನು ಓದ್ತಾ ಇರ್ತೀನಿ ಮೊನ್ನೆ ಇನ್ವಿಟೇಷನ್ ಕೊಡೋಕ್ಕೆ ಅಂತ ಹೇಳಿ ನಾನು ಧನ್ಯತಾ ಹೋಗಿ ಗುರುಗಳನ್ನ ಭೇಟಿ ಮಾಡ್ಕೊಂಡ್ಬಂದ್ವಿ ಇನ್ವಿಟೇಷನ್ ಕೊಟ್ಟು ಬಂದ್ವಿ ಆ ಆ ಇನ್ಲ್ಯಾಂಡ್ ಆ ಇನ್ಲ್ಯಾಂಡ್ ಲೆಟ್ರನ್ನ ಆ ಇನ್ವಿಟೇಷನ್ ಕಾನ್ಸೆಪ್ಟ್ನ ತುಂಬ ಚೆನ್ನಾಗಿ ಇಷ್ಟಪಟ್ಟರು ಆಮೇಲೆ ಕೂರಿಸ್ಕೊಂಡು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ರು ಅದಕ್ಕೆ ನಮ್ಮ ಉತ್ತರಗಳನ್ನ ಹೇಳಿದ್ವಿ ಅದಾದ ಮೇಲೆ ಅವರು ಒಂದಿಷ್ಟು ಸಜೆಷನ್ಸ್ನ ಕೊಟ್ಟರು ಎಲ್ಲ ಆಯ್ತು ಅಲ್ಲಿ ಅಲ್ಲಿ ಒಂದು ಸಣ್ಣ ಮಟ್ಟಿಗೆ ನಮ್ಮನ್ನು ಎಜುಕೇಟ್ ಮಾಡಿದ್ರು ನಂತರ ಇನ್ನೊಂದು ಎರಡು ಮೂರು ದಿನ ಆದ್ಮೇಲೆ ಗುರುಗಳಿಂದ ನನಗೆ ಕಾಲ್ ಬಂದಿತ್ತು ನಾನು ನೋಡ್ಕೊಂಡಿರಲಿಲ್ಲ ಮತ್ತೆ ವಾಪಸ್ ಮಾಡಿದೆ ಅವಾಗ ಅವ್ರು ಹೇಳಿದ್ರು ಇನ್ವಿಟೇಷನ್ದು ಆರ್ಟಿಕಲ್ ಓದಿದ್ರೆ ಓದೇ ಗುರುಗಳೇ ತುಂಬಾ ಚೆನ್ನಾಗಿ ಬರ್ದಿರ ಥ್ಯಾಂಕ್ ಯು ಅಂತ ಇಲ್ಲ ಅದರಲ್ಲಿ ಒಂದು ಸಣ್ಣ ತಪ್ಪು ಮಾಡಿದ್ದೀರಾ ನೀವು ಅದರಲ್ಲಿ ತಂದೆ ತಾಯಿ ಹೆಸರು ಇರಬೇಕಲ್ವ ನೀವು ಅದನ್ನು ಮೆನ್ಷನ್ ಮಾಡಿಲ್ಲ ಅಂತ ನಂದು ಏನಿತ್ತು ಅಂದ್ರೆ ಇನ್ನೊಂದು ಇನ್ವಿಟೇಷನ್ ಪ್ರಿಂಟ್ ಆಗಿತ್ತು ಅದು ಎಲ್ರಿಗೂ ಹೋಗುವಂಥದ್ದು ಆ ಮನೆಗಳಲ್ಲಿ ಕೊಡುವಂಥದ್ದು ಅದರಲ್ಲಿ ಇದೆಯಲ್ಲ ಅಂತ ನಾನು ಇದರಲ್ಲಿ ತಂದೆ ತಾಯಿ ಹಾಕಕ್ಕೆ ಯೋಚನೆ ಮಾಡಿರಲಿಲ್ಲ ಬಟ್ ಅವ್ರು ಹೇಳದ್ಮೇಲೆ ಒಂದು ರಿಯಲೈಸೇಷನ್ ಆಯಿತು ಹೌದಲ್ವ ಈ ಇನ್ವಿಟೇಷನ್ ಕೂಡ ತುಂಬಾ ಜನಕ್ಕೆ ಹೋಗುತ್ತೆ ಅದರಲ್ಲಿ ನಾನು ಮೆನ್ಷನ್ ಮಾಡಬೇಕಿತ್ತಲ್ವ ಅಂತ ನನ್ನ ಪರ್ಸ್ನಲ್ ಇನ್ವಿಟೇಷನ್ ಅಂತ ನಾನು ಅದನ್ನ ಮರ್ತಿದ್ದೆ ಇಷ್ಟೆಲ್ಲ ಅವರು ಬ್ಯುಸಿ ಇರ್ತಾರೆ ಆ ಕೆಲಸದ ಮಧ್ಯ ನನ್ನನ್ನು ಮತ್ತೆ ಅವರು ಎಜುಕೇಟ್ ಮಾಡಿದ್ರು ಯೂಜುವಲಿ ನಮ್ಮೆಲ್ಲ ಕೆಲಸದ ಮಧ್ಯೆ ನಾವು ಮೈ ಮರಿತಿರ್ತೀವಿ ಕಳೆದೋಗಕ್ಕೆ ಸಾಧ್ಯ ಎಲ್ಲದು ಸಾಧ್ಯ ಇದ್ರ ಮಧ್ಯ ಹಿರಿಯರ ಗುರುಗಳ ಮಾರ್ಗದರ್ಶನ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನಗೆ ಮತ್ತೆ ಅಲ್ಲಿ ರಿಯಲೈಸ್ ಆಯಿತು ಮತ್ತೆ ಎಜುಕೇಟ್ ಆದ ಏನಕ್ಕೆ ಹೇಳ್ತಾ ಇದ್ದೀನಿ ಇದನ್ನ ಅಂದರೆ ಎಜುಕೇಷನ್ ಅಂತ ಬರ್ತಿದ್ದಂಗೆ ಬರೀ ಶಾಲೆಯ ಎಜುಕೇಷನ್ ಅಷ್ಟೇ ಅಲ್ಲಲ್ಲ ಅದರಿಂದ ಆಚೆ ಒಂದು ಎಜುಕೇಷನ್ ಇರುತ್ತೆ ಅದನ್ನೇ ನಾವು ಸಂಸ್ಕೃತಿ ಅಂತ ಕರಿತೀವಿ ನಾವು ಗುರುಗಳಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀ ಧನ್ಯವಾದಗಳನ್ನ ಹೇಳ್ತೀನಿ ಏಕೆಂದರೆ ಬೇಸಿಕ್ ಎಜುಕೇಷನ್ ಬಗ್ಗೆ ಅವರು ಅವರ ಕಾಂಟ್ರಿಬ್ಯೂಷನ್ ಇದೆಯಲ್ಲ ಎಲ್ಲ ಮಕ್ಕಳಿಗೆ ಜಾತಿ ಮತ ಧರ್ಮಗಳನ್ನೆಲ್ಲ ಮೀರಿ ಒಂದು ಎಜುಕೇಷನ್ ಕೊಡಬೇಕು ಎಲ್ರಿಗೂ ತುಂಬ ಚೆನ್ನಾಗಿ ಆಗಬೇಕು ಎಲ್ಲರೂ ಅನ್ನೋ ಅವರ ಕನ್ಸರ್ನ್ ಮತ್ತು ರೈತರಿಗೆ ನನ್ನ ನನ್ನ ಇಡೀ ಪರಿಸರ ಎಷ್ಟು ಚೆನ್ನಾಗಿರಬೇಕು ನನ್ನ ಸುತ್ತಮುತ್ತ ಜನ ಹೆಂಗಿರಬೇಕು ಅಂತ ಅದಕ್ಕೆ ಅವರು ಅವರ ಕಾಂಟ್ರಿಬ್ಯೂಷನ್ ಎಲ್ಲದನ್ನು ತುಂಬ ದೊಡ್ಡದು ಕಾಂಟ್ರಿಬ್ಯೂಷನ್ ಇಸ್ ದ ಗ್ರೇಟೆಸ್ಟ್ ಫಿಲಾಸಫಿ ಅಂತ ಹೇಳಿ ಕರಿತೀನಿ ಸೊ ಅದರಲ್ಲಿ ಅವ್ರದ್ದು ತುಂಬ ಮಹತ್ತರವಾದ ಪಾತ್ರ ನನಗೆ ಅವರು ಅವ್ರನ್ನ ಬಹಳಷ್ಟು ವೇದಿಕೆಗಳಲ್ಲಿ ಮೀಟ್ ಮಾಡಿದ್ದೆ ಆದರೆ ಯಾವತ್ತೂ ಪರ್ಸನಲ್ ಆಗಿ ಮಾತಾಡೋಕ್ಕಾಗಿರಲಿಲ್ಲ ಇತ್ತೀಚೆಗೆ ಅವ್ರ ಸಾಂಗತ್ಯ ಸಿಕ್ಕಿದ್ದು ಅವ್ರ ಜೊತೆ ಮಾತಾಡಿದ್ದೆಲ್ಲ ಅದು ಬಹಳ ಖುಷಿ ಕೊಟ್ಟಿದೆ ಬಹಳ ಒಳ್ಳೆ ಅನುಭವ ಕೊಟ್ಟಿದೆ ಅಂಡ್ ಈ ವೇದಿಕೆ ಕರೆದು ಇಲ್ಲಿ ನಿಲ್ಲಿಸಿದಾರೆ ಅದಕ್ಕೆ ಬಹಳ ದೊಡ್ಡ ಧನ್ಯವಾದಗಳನ್ನ ಗುರು ಗುರುಗಳ್ಗೆ ಅರ್ಪಿಸ್ತೀನಿ ಸೊ ಇವತ್ತು ಹೆಂಗಿದೆ ಅಂದ್ರೆ ಬರೀ ಬರಿ ಇಲ್ಲ ಅಷ್ಟೇ ಅಲ್ಲ ನಮ್ಮ ನಮ್ಮ ಅರಸಿ ಕೆರೆಯ ಸುತ್ತಮುತ್ತಲಿನ ಹಳ್ಳಿಗಳಿಗೆ ತರಳುಬಾಳು ಇನ್ಸ್ಟಿಟ್ಯೂಷನ್ ಬಸ್ಸು ಹೋಗಿ ಹುಡುಗರನ್ನ ಕರ್ಕೊಂಬಂದು ಎಜುಕೇಶನ್ ಕೊಡ್ತಾ ಇದೆ ಸೊ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅವ್ರ ಕೆಲಸ ತುಂಬಾ ಚೆನ್ನಾಗಿ ನಡೀತಾ ಇದೆ ಈ ಶಾಲೆಯ ಹೇಳ್ತಿರೋದು ಸ್ಕೂಲಲ್ಲಿ ನಮಗೆ ಹೇಳ್ಕೊಡೋದು ಪುಸ್ತಕ ಇದೆಲ್ಲದನ್ನು ಆಚೆ ಒಂದು ಎಜುಕೇಶನ್ ಇದೆಯಲ್ಲ ಅದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ನಾವು ನಮ್ಮ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೊಸೆಸ್ ನ ಇವೆಲ್ಲವೂ ಬಹಳ ಇಂಪಾರ್ಟೆಂಟ್ ಅದನ್ನೇ ನಾವು ಸಂಸ್ಕೃತಿ ಅಂತ ನಾನು ಕರೆಯಕ್ಕೆ ಇಷ್ಟಪಡ್ತೀನಿ ಅದು ಬಹಳಷ್ಟು ರೂಪದಲ್ಲಿ ನಮಗ್ ಸಿಗುತ್ತೆ ದೇಶ ಸುತ್ತಬೇಕು ಕೋಶ ಓದಬೇಕು ಅಂತೆಲ್ಲ ಹೇಳ್ತಾರೆ ಈಗ ನಾನೊಬ್ಬ ಕಲಾವಿದ ನಾನು ಬಹಳಷ್ಟು ಕಡೆ ಸುತ್ತುತ್ತಾ ಇರ್ತೀನಿ ಬಹಳಷ್ಟು ಜನಗಳನ್ನ ಮೀಟ್ ಮಾಡ್ತಾ ಇರ್ತೀನಿ ಆರ್ಟ್ ಇದೆಯಲ್ಲ ಆರ್ಟ್ ಮತ್ತೆ ಸೈನ್ಸ್ ದಟ್ ಲಿಬ್ರೇಟ್ಸಸ್ ಅದು ನಮ್ಮನ್ನ ತುಂಬಾ ಸ್ವತಂತ್ರಗೊಳಿಸುತ್ತೆ ಅದು ಬಾರ್ಡರ್ಗಳನ್ನ ದಾಟ್ಸುತ್ತೆ ತುಂಬಾ ಬೇರೆ ತರ ಯೋಚನೆ ಮಾಡೋಂಗೆ ಮಾಡುತ್ತೆ ತುಂಬಾ ಇನ್ಕ್ಲೂಸಿವಿಟಿ ಕಲಿಸುತ್ತೆ ಎಲ್ಲರೂ ನಮ್ಮವರ ಎಲ್ಲದೂ ನಮ್ದೆ ಅನ್ನೋದನ್ನ ಕಲಿಸುತ್ತೆ ಸೈನ್ಸ್ ಒಂದು ಅವೇರ್ನೆಸ್ ಮೂಡಿಸುತ್ತೆ ಎಲ್ಲನು ಇವಾಗ ನನ್ನ ವಚನಗಳನ್ನ ಅಂತ ತಗೊಂಡ್ರೆ ಇವಾಗ ನಾವು ಸಂಸ್ಕೃತಿ ಅಂತ ತಗೊಂಡ್ರೆ ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ಮಾಡುವ ನೀಡುವ ನಿಜ ಗುಣವೆದ್ದಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ ಅದು ನಮ್ಮ ಸಂಸ್ಕೃತಿ ಅಲ್ವಾ ಎಂಥ ಒಳ್ಳೆ ಸಂಸ್ಕಾರ ಎಂಥ ಒಳ್ಳೆ ಸಂಸ್ಕೃತಿನ ಹೇಳ್ಕೊಡ್ತಾ ಇದೆ ಇವತ್ತು ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನಾನು ಎಷ್ಟೋ ಸಿನಿಮಾಗಳನ್ನ ಮಾಡಿ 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 ಯಾವುದು ವರ್ಕ್ ಆಗಿ ಯಾವುದು ವರ್ಕ್ ಆಗ್ತಿರ್ಲಿಲ್ಲ ಕೊನೆಗೆ ವಿಲನ್ ಆಗಿ ಮಾಡಿದೆ ಡಾಲಿ ಆದ ನಂತರ ಮತ್ತೆ ವಿಲನ್ನೇ ಮಾಡ್ತಾ ಇದ್ದೆ ಮತ್ತೆ ಬಡವರಾಸ್ಕಲ್ ಅನ್ನೋ ಒಂದು ಸಿನಿಮಾನ ನಾನೇ ನಿರ್ಮಾಣ ಕೂಡ ಮಾಡಿದೆ ಆ ಮೊದಲನೇ ಸರಿ ನಿರ್ಮಾಣ ಮಾಡಬೇಕಾದ್ರೆ ತುಂಬ ಭಯ ಆಯಿತು ಯಾಕೆಂದ್ರೆ ನಾನು ಅಲ್ಲಿವರೆಗೂ ವಿಲನ್ ಆಗಿ ದುಡಿದಿದ್ದು ನನ್ನ ಸ್ನೇಹಿತರ ಇಸ್ಕೊಂಡಿದ್ದಿದ್ದೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಕ್ ಹೊರಟಿದ್ದೆ ಅಲ್ಲಿ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಪ್ರಾಮಾಣಿಕವಾದ ಎಫರ್ಟ್ಸ್ನೆಲ್ಲ ಹಾಕಿದ್ದಕ್ಕೆ ಆ ಸಿನಿಮಾ ತುಂಬಾ ಚೆನ್ನಾಗಿ ಗೆಲ್ತು ಕೂಡಲ ಸಂಗಮನ ರೂಪದಲ್ಲಿ ನೀವೆಲ್ಲರೂ ಸೇರಿದ್ರಿ ನನಗೆ ಎಲ್ಲರೂ ಗೆಲ್ಸುದ್ರಿ ಸೊ ಮಾಡುವ ನೀಡುವ ನಿಜ ನಿಜ ಗುಣ ಇದ್ದಾಗ ಡೆಫಿನೆಟ್ಲಿ ಎಲ್ಲದೂ ಸೇರ್ಕೊಳ್ಳುತ್ತೆ ಅಂತ ಗುರುಗಳನ್ನ ತಗೊಂಡ್ರೆ ಗುರುಗಳಿಗ ಗುಣ ಇರೋದಕ್ಕೆ ಕೂಡಲ ಸಂಗಮ ದೇವ ಅವ್ರ ಜೊತೆಗಿದ್ದಾನೆ ಅವರು ಹಿಡಿದಿರೋ ಎಲ್ಲ ಕೆಲಸಗಳು ತುಂಬಾ ಚೆನ್ನಾಗಿ ಆಗ್ತಾ ಇದೆ ಸಂಸ್ಕೃತಿ ಅಲ್ವಾ ಇವ ನಾರವ ಇವ ನಾರವ ಇವ ನಾರವ ಎಂದೆಣಸಿದಿರಯ್ಯ ಇವ ನಮ್ಮವ ಇವ ನಮ್ಮವ ಎಣಿಸಯ್ಯ ಅದು ಅದು ನಮ್ಮ ಸಂಸ್ಕೃತಿ ಅಲ್ವಾ ಹಿರಿತನ ಕಿರಿತನ ಎಂಬ ಶಬ್ದ ಒಡಗಿದಡೆ ಆತನೇ ನಿಜ ಶರಣ ಗುಹೇಶ್ವರ ನಮ್ಮ ಸಂಸ್ಕೃತಿ ಅಲ್ವಾ ಶರಣ ಅಂತಿದಂಗೆ ಇವತ್ತು ನೋಡಿ ಇವತ್ತು ವೇದಿಕೆ ಮೇಲೆ ಇರಿ ಎಲ್ಲರು ಎಲ್ಲರೂ ಕೂತಿದ್ದಾರೆ ಎಲ್ಲ ಎಲ್ಲರ ಪಕ್ಕದಲ್ಲಿ ಶರಣ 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 ಅಂತಿದ್ದಂಗೆನೆ ಶರಣ ಅನ್ನೋ ಪದದ ಅರ್ಥನೇ ಸಮಾನತೆ ನಾವೆಲ್ಲರೂ ಒಂದೇ ಒಬ್ಬ ಶರಣ ಇನ್ನೊಬ್ಬ ಶರಣ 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 ಅಂತಿದ್ದಂಗೆ ಇದೆಲ್ಲ ಒಬ್ಬರನ್ನ ಇನ್ನೊಬ್ಬ ಒಬ್ರು ಇನ್ನೊಬ್ಬ ಮನುಷ್ಯನ ಎಷ್ಟು ಚೆನ್ನಾಗಿ ನೋಡ್ಕೊತೀವಿ ಅದು ಸಂಸ್ಕೃತಿ ಸೊ ಥರದ ಒಳ್ಳೆಯ ಸಂಸ್ಕೃತಿ ಒಳ್ಳೆ ಸಂಸ್ಕಾರಗಳನ್ನ ನಿಜ ಗುರುಗಳು ಹೇಳ್ಕೊಡ್ತಿರ್ತಾರೆ ಮಾರ್ಗದರ್ಶನ ಮಾಡ್ತಿರ್ತಾರೆ ಆ ಥರ ನಮಗೆ ಇಲ್ಲಿ ಬಹಳಷ್ಟು ಚೆನ್ನಾಗಿ ನನ್ಗೆ ಎರಡ್ ಸಾವಿರನ ಐಸ್ವಿಲ್ ತೆರಳುಬಾಳೆ ಹುಣ್ಣಿಮೆ ನಮ್ಮ ಅರ್ಸೀಕೆರೆಯಲ್ಲಿ ಅಟೆಂಡ್ ಮಾಡಿದ್ದೆ ನಾನು ಬಹಳ ಚಿಕ್ಕ ಹುಡುಗವಾಗಿ ಸುಮಾರು ಒಂದೊಂದು ನಾಲ್ಕು ದಿನ ಆ ತರಳುಬಾಳೆ ಹುಣ್ಣೆ ಮೇಲೆ ಓಡಾಡ್ಕೊಂಡಿದ್ವಿ ಗೊತ್ತಿಲ್ಲ ಏನೇನೋ ಹೇಳ್ಬೇಕು ಅಂತ ಬಂದೆ ಎಲ್ಲ ಗುರುಗಳು ಭಯ ಕನ್ಫ್ಯೂಷನ್ ಆಗೋಯ್ತು ನನಗೆ ಇನ್ನೊಂದು ಆ ಸಂಸ್ಕೃತಿ ಅಂತಾನೆ ಬಂದ್ರೆ ಈಗ ನೋಡಿ ಕಲೆ ಮತ್ತೆ ಇದನ್ನ ಇವಾಗ ಇಲ್ಲಿ ಎಷ್ಟು ಚೆನ್ನಾಗಿ ಅವ್ರು ಹಾಡ್ತಾ ಇದ್ರು ಅಂದ್ರೆ ಒಂದಿಷ್ಟು ಹೊತ್ತು ನೀವೆಲ್ರೂ ಮೈ ಮರ್ತಿದ್ವಿ ಸ್ಟೇಜ್ ಮೇಲೆ ನಾವೆಲ್ಲರೂ ಮೈ ಮರ್ತಿದ್ವಿ ಹಾಡ್ತಾ ಅವ್ರು ಎಷ್ಟು ಚೆನ್ನಾಗಿ ಮೈ ಮರ್ತಿದ್ರು ಅಂತ ಕಾಯಕವೇ ಕೈಲಾಸ ಅನ್ನೋದಕ್ಕಿಂತ ದೊಡ್ಡ ಪದ ಯಾವುದೂ ಇಲ್ಲ ಅದಕ್ಕಿಂತ ದೊಡ್ಡ ಶಿಕ್ಷಣ ಯಾವುದೂ ಇಲ್ಲ ಅದಕ್ಕಿಂತ ದೊಡ್ಡ ಸಂಸ್ಕೃತಿ ಯಾವುದೂ ಇಲ್ಲ ಒಂದು ಇನ್ನೊಂದು ಒಂದು ಒಳ್ಳೆ ವಚನ ಇದೆ ಕಾಯಕದಲ್ಲಿ ನಿರತನಾದೊಡೆ ಕಾಯಕನಲ್ಲಿ ನಿರ ಗುರು ಗುರುದರ್ಶನವಾದಡೂ ಮರೆಯಬೇಕು ಲಿಂಗ ಪೂಜೆಯಾದಡು ಮರೆಯಬೇಕು ಜಂಗಮ ಮುಂದೆ ಬಂದರೂ ಹಂಗು ಅರಿಯಬೇಕು ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತು ಕಾಯಕದೊಳಗು ಅಂತ ಎಲ್ಲದು ಅದಕ್ಕೆ ನಾನು ನಾನು ಇತ್ತೀಚೆಗೆ ಮೈಸೂರಲ್ಲಿ ನನ್ನ ಫ್ರೆಂಡ್ ನನ್ನ ಜರ್ಮನ್ ಡೈರೆಕ್ಟರ್ ಬಂದಿದ್ರು ಅವ್ರ ಜೊತೆ ಅವರ ಅಂದ್ರೆ ಅವ್ರ ಕಡೆಯಿಂದ ಪರಿಚಯ ಆದ ಒಬ್ಬ ಹುಡುಗ ಅವನನ್ನು ಮೀಟ್ ಮಾಡಕ್ ಹೋಗಿದ್ರು ಅವನು ಕಲಾವಿದ ಗದ್ದೆಲಿ ಕೆಲಸ ಮಾಡ್ತಾ ಇದ್ ಅವ್ರ ತಂದೆ ಕೂಡ ಗದ್ದೇಲಿ ಕೆಲಸ ಮಾಡ್ತಾ ಇದ್ರು ನಾನು ಹೋದೆ ಆ ಹುಡುಗನ ಜೊತೆ ಮಾತಾಡ್ಕೊಂಡು ಅವ್ರ ಜೊತೆ ಅವ್ನ ಕಾಫಿ ತರಿಸ್ದ ಕಾಫಿ ಕುಡ್ಕೊಂಡು ಬಿಸ್ಕೆಟ್ ತಿನ್ಕೊಂಡು ಎಲ್ಲ ಬಂದ್ರು ಅವ್ರ ತಂದೆ ನಿರಂತರವಾಗಿ ಗದ್ದೆಯಲ್ಲಿ ಕೆಲಸ ಮಾಡ್ತಾನೆ ಇದ್ರು ಅವರು ಕತ್ತೆ ತು ಈ ಕಡೆ ನೋಡ್ಲೂ ಇಲ್ಲ ಅದಾದ್ಮೇಲೆ ಮುಗಿಸ್ಕೊಂಡ್ ಬಂದ್ವಿ ಅವ್ನು ಸಂಜೆ ಫೋನ್ ಮಾಡ್ದ ನನಗೆ ನಮ್ಮ ಅಪ್ಪಂಗೆ ಹೇಳ್ದೆ ಡಾಲಿ ಬಂದಿದ್ರು ನಾನು ನೋಡೋಕ್ಕೆ ಅಂದರೆ ಅವ್ರು ನಂಬ್ತಾನೆ ಇಲ್ಲ ಅಂತ ಸುಮಾರು ಒಂದು ಅರ್ಧ ಗಂಟೆ ನನ್ನ ಗದ್ದೆಯಲ್ಲಿದ್ದರು ಅವರ ಅವರು ಈ ಕಡೆ ಜ್ಞಾನ ಬಂದೇ ಇಲ್ಲ ಅವ್ರ ಕಂಪ್ಲೀಟ್ ಆಗಿ ಅವ್ರದು ಕಂಪ್ಲೀಟ್ ಅವ್ರ ಇನ್ವಾಲ್ವ್ಮೆಂಟ್ ಆ ಗದ್ದೆ ಕೆಲಸದಲ್ಲಿತ್ತಲ್ಲ ಸೊ ಹಾಗೆ ಇವಾಗ ನಾನು ಕೆಲವೊಂದು ಪಾತ್ರಗಳ ಪಾತ್ರಗಳನ್ನ ಮಾಡಬೇಕಾದ್ರೆ ನಾವು ಅಷ್ಟೇ ತುಂಬ ಮೈ ಮರೆತು ಪಾತ್ರಗಳನ್ನ ಮಾಡ್ತೀವಲ್ಲ ಅದೇ ಧ್ಯಾನ ಅದೇ ಸಂಸ್ಕೃತಿ ಅದೇ ಎಜುಕೇಶನ್ ಏನು ಮಾಡಿದ್ರು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ರೆ ಡೆಫಿನೆಟ್ಲಿ ತುಂಬಾ ಅದ್ಭುತವಾದ ರಿಸಲ್ಟ್ಸು ಸಿಗಕ್ಕೆ ಸಾಧ್ಯ ಸೊ ಇಲ್ಲಿ ಬಹಳಷ್ಟು ಜನ ಯಂಗ್ಸ್ಟರ್ಸ್ ಇದೀರ ಏನಾದರೂ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಮಾಡಿ ಖಂಡಿತ ಕನಸುಗಳು ಕಾಣಿ ಗುರಿ ಇಟ್ಕೊಳ್ಳಿ ಅದರ ಕಡೆ ನಿರಂತರವಾಗಿ ಕೆಲಸ ಮಾಡಿ ಖಂಡಿತ ಏನನ್ನಾದರೂ ಸಾಧಿಸಕ್ಕೆ ಸಾಧ್ಯ ಡೆಫಿನೆಟ್ಲಿ ಹಳ್ಳಿಗಳ ಕಡೆ ನಾನು ಈಗ ನಾನು ಒಬ್ಬ ಹಳ್ಳಿ ಹುಡುಗನೇ ಒಂದು ಒಂದು ರೈತ ಕುಟುಂಬದಿಂದ ಬಂದು ನಮ್ಮ ತಂದೆ ಟೀಚರು ನಮ್ಮ ಸೆಕೆಂಡ್ ಜನರೇಷನ್ ನಾವು ಎಜುಕೇಟ್ ಆಗಿರೋದು ನಾನು ಇಂಜಿನಿಯರಿಂಗ್ ಮುಗಿಸಿ ನಾನು ಏನೋ ಸಿನಿಮಾಗೆ ಬಂದಿದ್ದು ಸಾಕಷ್ಟು ನಾ ಹೇಳ್ತೀನಿ ಕೇಳಿ ಇವತ್ತು ಹಳ್ಳಿಗಳು ನಿಂತಿರೋದು ಹೆಣ್ಣು ಮಕ್ಕಳಿಂದಾನೆ ಅವರೇ ಜಾಸ್ತಿ ಕೆಲಸ ಮಾಡೋದು ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಆಯ್ತಾ ಬೆಳಗ್ಗೆ ಎದ್ದು ಕಸ ಎತ್ತೋದ್ರಿಂದ ಹಿಡ್ದು ಎಲ್ಲ ಹಸುಗಳು ಹಾಲು ಕರಿಯೋದ್ರಿಂದ ಹಿಡ್ದು ಅಡುಗೆ ಮಾಡೋದ್ರಿಂದ ಹಿಡ್ದು ಹಸು ಕಟ್ಟೋದ್ರಿಂದ ಹಿಡಿದು ಬಹಳಷ್ಟು ಕೆಲಸ ಹೆಣ್ಮಕ್ಳೆ ಮಾಡ್ತಿರ್ತಾರೆ ಗಂಡು ಮಕ್ಕಳು ಸ್ವಲ್ಪ ಸೋಮಾರಿಗಳಾಗ ಓಡಾಡ್ತಿರ್ತಾರೆ ನಾನು ನೋಡಿದ್ದೀನಿ ಜಾಸ್ತಿ ಪಂಚಾಯತಿ ಕಟ್ಟೆ ಮೇಲೆ ನೋಡ್ತಾ ಇರ್ತೀವಿ ಅವ್ರನ್ನ ಪಂಚಾಯತಿ ಕಟ್ಟೆಯಲ್ಲಿ ಯಾವತ್ತೂ ಹೆಣ್ಮಕ್ಳು ನೋಡ್ತಿರಲ್ಲ ಊರಲ್ಲಿ ಹಳ್ಳಿ ಅರಳಿ ಅರಳಿ ಕಟ್ಟೆಯಲ್ಲಿ ಕೂತಿರೋದು ಜಾಸ್ತಿ ಗಂಡು ಮಕ್ಕಳೆ ಇರ್ತಾರೆ ಅಲ್ವಾ ಆಮೇಲೆ ಮೊಬೈಲ್ ಅಲ್ಲಿ ಆನ್ಲೈನ್ ಅಲ್ಲಿ ತುಂಬಾ ಬ್ಯುಸಿ ಇರ್ತೀರ ಎಲ್ಲರೂ ಯಾವ್ದ್ರಲ್ಲಿ ಯಾವ್ದ್ರಲ್ಲಿ ಸೊ ಆನ್ಲೈನ್ ಆನ್ಲೈನಲ್ಲಿ ನಿಮಗೆ ಇವತ್ತು ಬೆಟ್ಟಿಂಗಿಂದ ಹಿಡಿದು ಎಲ್ಲದು ಆಕ್ಸಸ್ ಇದೆ ಗೊತ್ತು ನನಗೆ ದಯವಿಟ್ಟು ಅದನ್ನು ಮಾಡಬೇಡಿ ನಿಮ್ಗೋ ನಿಮ್ ಮಾಡಲೇಬೇಡಿ ಮಾಡಲೇಬೇಡಿ ಯಾವತ್ತೂ ಅಪರೂಪಕ್ಕೊಂದಿನ ಯುಗಾದಿ ಹಬ್ಬದ ದಿನ ಅದು ಇದು ಏನೋ ನಿಮ್ಮ ಎಂಟರ್ಟೈನ್ಮೆಂಟ್ಗೆ ನೀವು ಸಣ್ಣದಾಗ ಏನೋ ಮಾಡೋದು ಓಕೆ ಬಟ್ ಡೈಲಿ ಅದೇ ಕೆಲಸ ಅಲ್ಲ ದಯವಿಟ್ಟು ಅದನ್ನು ಮಾಡಬೇಡಿ ಸೊ ಬದುಕು ಕಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟು ಅದನ್ನು ಮಾಡಿ ಯಾವಾಗಲೂ ಒಳ್ಳೆ ಗುರುಗಳಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಬದುಕು ಕಟ್ಕೊಳ್ಳಿ ಎಲ್ರಿಗೂ ಒಳ್ಳೆಯದಾಗ್ಲಿ ಆ್ಯಂಡ್ ಎಲ್ಲ ಕಲಾವಿದರ ಮೇಲೆ ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ ಒಂದು ಭಾಷೆಯ ಬೆಳವಣಿಗೆಯಲ್ಲಿ ಒಂದು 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 ವ್ಯಕ್ತಿತ್ವಗಳ ಬೆಳವಣಿಗೆಯಲ್ಲಿ ತುಂಬ ವಿಚಾರದಲ್ಲಿ ಕಲೆ ಬಹಳಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಕಲಾವಿದರು ಕೂಡ ಬಹಳಷ್ಟು ಪ್ರಮುಖ ಪಾತ್ರ ವಹಿಸ್ತಾರೆ ಸೊ ನಿಮ್ಮ ಆಶೀರ್ವಾದ ಇದ್ದಷ್ಟು ಎಲ್ಲ ಕಲಾವಿದರು ಬೆಳೀತಾರೆ ಕನ್ನಡ ಸಿನಿಮಾ ಕನ್ನಡ ಸಾಹಿತ್ಯ ಕನ್ನಡ ನಾಟಕಗಳು ಎಲ್ಲವನ್ನು ನೋಡಿ ನಿರಂತರವಾಗಿ ಆರಿಸಿ ಆ್ಯಂಡ್ ನಿಮ್ಮ ಆಶೀರ್ವಾದ ಇರಲಿ ನಿಮ್ಮ ನಿಮ್ಮ ಮನೆಯ ಹೆಣ್ಮಗಳನ್ನು ಮದುವೆ ಆಗ್ತಾ ಇದ್ದೀನಿ ನಿಮ್ಮ ಪ್ರೀತಿ ಇರಲಿ ಮದುವೆಗೆ ಬನ್ನಿ ಎಲ್ಲರೂ ಅಭಿಮಾನಿಗಳಿಗಾಗಿಯೇ ಸಪ್ರೇಟ್ ವ್ಯವಸ್ಥೆ ಇರುತ್ತೆ ಸೊ ಕೊನೆಯವರೆಗೂ ನಿಮ್ಮ ಪ್ರೀತಿ ಹಿಂಗೆ ಇರಲಿ ತಪ್ಪಾದಾಗ ಕ್ಷಮಿಸಿ ತಿದ್ದಿ ನಿಮಗೆ ನಮ್ಮ ಕೆಲಸ ಇಷ್ಟ ಆದಾಗ ಇಷ್ಟೇ ಜೋರಾಗಿ ಚಪಾಳೆನ ಹೊಡಿರಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು